Varaputhr brand ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಭಾವನೆಗಳ ಆರಾಧಕ, ಪ್ರೀತಿಯಿಂದ ಚನ್ನಸ್ವಾಮಿ ಹಿರೇಮಠ ಹೊಳಗುಂದಿ. ಬಾಲ ಪ್ರತಿಭೆಯ ಕಿರುಪರಿಚಯ Varaputhr brand channel. ಕುಮಾರಿ ಶ್ರೀಯ 4ನೇ ತರಗತಿಯ ವಿದ್ಯಾಭ್ಯಾಸದಲ್ಲಿ ರೂಢಿಸಿಕೊಂಡು ಬಂದ ಗಾಯನ, ಸಂಗೀತ ಇವರ ಒಂದು ಹವ್ಯಾಸವನ್ನಾಗಿ ರೂಢಿಸಿಕೊಂಡು 3 ವರ್ಷ, ಸತತವಾಗಿ 3 ವರ್ಷದಿಂದ ಈ ಒಂದು ಕಾರ್ಯಕ್ಷೇತ್ರದಲ್ಲಿ ಮುಂದುವರಿತಾ ಬಂದಿದ್ದಾರೆ. ಬಾಲಕಿ ಕುಮಾರಿ 9ನೆಯ ಇಳೆಯ ವಯಸ್ಸಿನಲ್ಲಿ ಸಾಧನೆಗೈದ ಕಿರು ಪರಿಚಯ ಏನು ಅಂತ ಹೇಳಿದರೆ, 1324 ವೇದಿಕೆಗಳಲ್ಲಿ ಆಡಿರ್ತಕ್ಕಂಥ ಶ್ರೀಯವನ್ನು ನಾವಿವತ್ತು ಪರಿಚಯ ಮಾಡಿಕೊಳ್ಳೋಕ್ಕೊಂದು ಒಂದು ಸುವರ್ಣ ಅವಕಾಶ ಒದಗಿದೆ. ಉಡುಪಿಯ ಆಲಂಪಾಡಿ ಗ್ರಾಮದಲ್ಲಿ ವಾಸವಾಗಿರುವ, ಅಂಬಲ್ಪಾಡಿ ಗ್ರಾಮದಲ್ಲಿ ವಾಸವಾಗಿರುವ ಕುಮಾರಿ ಶ್ರೀಯಾ, ನಿಮ್ಮ ತಂದೆಯ ಹೆಸರೇನು?
ನನ್ನ ತಂದೆಯ ಹೆಸರು ಸುನೀಲ್ ಕುಮಾರ್.
ತಾಯಿಯ ಹೆಸರು?
ಅಶ್ವಿನಿ.
ಅಶ್ವಿನಿ. ಎಷ್ಟನೇ ತರಗತಿಯಲ್ಲಿ ನೀನು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀಯಮ್ಮ?
ನಾನು ನಾಲ್ಕನೇ ತರಗತಿಯಲ್ಲಿ.
4ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀಯಾ. ಯಾವ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀಯಾ?
ಆದಿ ಉಡುಪಿ ಹಿರಿಯ ಪ್ರಾಥಮಿಕ ಶಾಲೆ.
ಆದಿ ಉಡುಪಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀಯಾ ವಿದ್ಯಾಭ್ಯಾಸ ಮಾಡುತ್ತಿದ್ದಾಳೆ. ಇವಳ ನಿಮ್ಮ ಸಂಗೀತಕ್ಕೆ ಮೂಲ ಪ್ರೇರಣೆ ಯಾರು?
ನನ್ನದಪ್ಪ.
ಅಪ್ಪ, ಮೂಲ ಪ್ರೇರಣೆ ಅಪ್ಪ. ಈ ಒಂದು ಸಂಗೀತ ಗಾಯನವನ್ನು ಎಷ್ಟು ವರ್ಷದಿಂದ ನೀನು ಶುರು ಮಾಡಿಕೊಂಡಿದ್ದೀಯಾ?
3 ವರ್ಷದಿಂದ.
3 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ನೀನು ಶುರು ಮಾಡಿಕೊಂಡಿದ್ದೀಯಾ. ಈ ಒಂದು ಸಂಗೀತವನ್ನು ನಿನಗೆ ಹೇಗೆ ಪ್ರೇರಣೆಯಾಯಿತು?
ನಾನು ಒಂದು ದಿನ ಸಂಗೀತ ಪ್ರಾಕ್ಟೀಸ್ ಮಾಡುವಾಗ ಮತ್ತೆ ತುಂಬ ಸಾಂಗನ್ನು ಪ್ರಾಕ್ಟೀಸ್ ಮಾಡುವಾಗ ಮತ್ತೆ ಆರ್ಕೆಸ್ಟ್ರಾ ಸಾಂಗ್ ಇದು ಸ್ಟಾರ್ಟ್ ಮಾಡಿದ್ದೆ, ಭಕ್ತಿಗೀತೆ. ಆದಮೇಲೆ ತುಂಬ ಕಾಂಪಿಟೇಷನ್, ತುಂಬ ಕಡೆಯಲ್ಲಿ ಭಕ್ತಿಗೀತೆ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಮಾಡಿದ್ದು.
ಹಲವಾರು ಕಡೆಗಳಲ್ಲಿ ನೀವು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ.
ಆಕಾಶದಲ್ಲಿ ನಕ್ಷತ್ರಗಳು ಎತ್ತರದಲ್ಲಿದ್ದರೂ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ನಕ್ಷತ್ರ ಒಂದು ಈ ಬಾಲ ಪ್ರತಿಭೆ. ಒಬ್ಬ ದಾರ್ಶನಿಕ ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಪ್ರತಿಭೆ ನಿಜವಾದ ಒಂದು ದೃಷ್ಟಿ, ಅದು ಬುದ್ಧಿಯ ಕಣ್ಣಲ್ಲ, ಹೃದಯದ ಕಣ್ಣು ಅಂತ. ಹಾಗೆ ಪ್ರತಿಯೊಬ್ಬರೂ ಸಹ ತಮ್ಮ ತಮ್ಮದೇ ಆದ ಪ್ರಬುದ್ಧತೆಯನ್ನು ಮೈಗೂಡಿಸಿಕೊಂಡು ವ್ಯಾಸಂಗದ ಜೊತೆಯಲ್ಲಿ ಇಂತಹ ಹವ್ಯಾಸಗಳನ್ನು ಜೀವನದಲ್ಲಿ ಉತ್ತೇಜಕ, ಪ್ರೇರಕ, ಬದುಕಿನ ಹಾದಿಯನ್ನು ಸುಗಮ ಮಾಡುವುದರಲ್ಲಿ ಎರಡು ಮಾತಿಲ್ಲ. ಈ ಬಾಲ ಪ್ರತಿಮೆಯು ಕುಮಾರಿ ಶ್ರೇಯ ಜ್ಞಾನ ಪ್ರೌಢಮೆಯ ಉದಯ, ಸುಜ್ಞಾನದ ಬೆಳಕಿನಲ್ಲಿ ಹಿಡಿದ ಹಾದಿಯ ಚಿಕ್ಕ ವಯಸ್ಸಿನಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡು ಕುಮಾರಿ ಶ್ರೇಯ, ನಿಮ್ಮ ಪ್ರತಿಯೊಂದು ಕ್ಷಣಗಳು ಬೆಳಗಲಿ, ದೇಶನಾದ್ಯಂತ ಕೀರ್ತಿಯ ಸಾಗಲಿ ಎಂದು, ಉತ್ತರೋತ್ತರವಾಗಿ ಬೆಳಗಲಿ ಎಂದು ಈ ಒಂದು ವೇದಿಕೆಯ ಮೂಲಕ ಹಾರೈಸುತ್ತೇನೆ.
Varaputhr brand ಚಾನಲ್ನಿಂದ ಶ್ರೀಯಗೆ ಶೋಭಾ ಪ್ರಕಾಶನ ಮಳಿಕೆ ಒಡೆಯರ್ ಅವರ ಸಮ್ಮಿಶ್ರಣ ಸಂಕಲನದಲ್ಲಿ ರೂಪುಗೊಂಡ, ಬಿಡುಗಡೆಗೊಂಡ 10 ಹೆಜ್ಜೆ ಹಲವು ಗೆಜ್ಜೆಯ ಪುಸ್ತಕ, ಅಕ್ಕಂಡಿ ಹಾಲೇಶ್ ಪ್ರೇಮ ಕವಿಯಾದ ಹೂವಿನಹಡಗಲಿಯ ಒಂದು ಅಂಬರಮಣಿಯ ಶೃಂಗಾರ ಎರಡು ಕೃತಿಗಳನ್ನು ನಾನು ಶ್ರೀಯಾಗಿ ನೀಡ್ತಾ ಇದ್ದೇನೆ.
ಧನ್ಯವಾದಗಳು.
Okay, welcome.